ಹುಡುಗಿಯನ್ನು ಒಬ್ಬ ಹುಡುಗ ವರಿಸುವುದಕ್ಕೆ ಮುಂಚೆ ಈ ಆಲೋಚನೆ ಮಾಡುತ್ತಾನಂತೆ! ದಾಂಪತ್ಯ ಜೀವನಕ್ಕೆ ಕಾಲಿಡುವ ಮುಂಚೆ ತನ್ನ ಹುಡುಗಿ ಹಾಗೂ ಆಕೆಯ ಕುಟುಂಬದ ವಿಚಾರದಲ್ಲಿ ಹುಡುಗ ಈ ಆಲೋಚನೆ ಮಾಡದೇ ಇರುವುದಿಲ್ಲ. ಅದು ಯಾವುದು ಗೊತ್ತಾ? ಭಾವನೆಗಳಿಗೆ ಹೊಂದಿಕೊಳ್ಳುವ ಹುಡುಗಿ. ಪುರುಷ ಪ್ರಧಾನವಾದ ಈ ಸಮಾಜದಲ್ಲಿ ಸಾಂಸಾರಿಕ ಜೀವನಕ್ಕೆ ಹೆಚ್ಚು ಮನ್ನಣೆ ಕೊಡುವಲ್ಲಿ ಕುಟುಂಬಗಳ ಪಾತ್ರ ತುಂಬಾ ದೊಡ್ಡದಿರುತ್ತದೆ. ಅದರಲ್ಲೂ ಮದುವೆಯಾಗುವ ಹುಡುಗ ತಾನು ಪ್ರೀತಿಸುವ ಹುಡುಗಿಯಲ್ಲಿ ಅಥವಾ ಮದುವೆಯಾಗುವ ಹುಡುಗಿಯಲ್ಲಿ ಯಾವುದೇ ಸಂದರ್ಭದಲ್ಲಿ ತನ್ನ ಭಾವನೆಗಳಿಗೆ ಈಕೆ ಸ್ಪಂದಿಸಬಹುದಾ ಎಂಬುದನ್ನು ಆಲೋಚನೆ ಮಾಡುತ್ತಾನೆ. ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಹೋಗಬಹುದು ಎಂಬ ಖಾತ್ರಿ ಸಿಕ್ಕರೆ ಮದುವೆಯಾಗಲು ಹಿಂದೆ ಮುಂದೆ ನೋಡುವುದಿಲ್ಲ. ಸಂದರ್ಭಗಳಲ್ಲಿ ಜೊತೆ ನಿಲ್ಲುವ ಹುಡುಗಿ. ಜೀವನದ ಹಲವು ಮಜಲುಗಳಲ್ಲಿ ಏರುಪೇರು ಇದ್ದೇ ಇರುತ್ತದೆ. ಜವಾಬ್ದಾರಿಯಿಂದ ಜಾರಿಕೊಂಡರೆ ಯಾರಿಗೂ ಇಷ್ಟವಾಗುವುದಿಲ್ಲ. ಹಾಗಾಗಿ ಹುಡುಗ ತನ್ನ ಹುಡುಗಿಯಲ್ಲಿ ಈ ಗುಣ ಇದೆಯಾ ಎಂಬುದರ ಬಗ್ಗೆ ಖಾತ್ರಿಪಡಿಸಿಕೊಳ್ಳಲು ಬಯಸುತ್ತಾನೆ. ಕಷ್ಟಕರ ಸಂದರ್ಭಗಳಲ್ಲಿ ಈಕೆ ನನ್ನ ಜೊತೆ ಹೇಗೆ ನಿಲ್ಲಬಲ್ಲಳು ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತಾನೆ. ದೃಢ ಮನಸ್ಸಿನ ಹುಡುಗಿ ಆದರೆ ಖಂಡಿತಾ ಮದುವೆಗೆ ಒಪ್ಪುತ್ತಾನೆ. ನಯ ವಿನಯ ಅತಿ ಮುಖ್ಯ. ಸದೃಢವಾದ ಮನಸ್ಥಿತಿ ಇರುವ ಹುಡುಗನು ಹುಡುಗಿಯರು ಇಷ್ಟಪಟ್ಟರೆ ಹುಡುಗಿಯರಿಂದ ಮೃದು ಸ್ವಭಾವವನ್ನು, ಕಾಳಜಿ ಮನೋಭಾವವನ್ನು ಹುಡುಗರು ಇಷ್ಟಪಡುತ್ತಾರೆ. ತನ್ನ ಕುಟುಂಬದವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವ ಆಸೆ ಪ್ರತಿ ಹುಡುಗನಿಗೆ ಇದ್ದೇ ಇರುತ್ತದೆ. ಹಾಗಾಗಿ ಇಂತಹ ಹುಡುಗಿಯನ್ನು ಹುಡುಗ ಯಾವಾಗಲೂ ಹುಡುಕಲು ಬಯಸುತ್ತಾನೆ. ಹಣಕಾಸಿನ ವಿಚಾರ. ಒಂದು ಮದುವೆ ಎಂದರೆ ಅದು ಕೇವಲ ಇಬ್ಬರ ವಿಚಾರವಾಗುವುದಿಲ್ಲ. ಬದಲಿಗೆ ಎರಡು ಕುಟುಂಬಗಳು ಸೇರಿ ಮಾಡುವ ಒಂದು ಶುಭ ಕಾರ್ಯ ಆಗುತ್ತದೆ. ಹೀಗಾಗಿ ಮದುವೆಯ ಕಾರ್ಯಕ್ರಮದಲ್ಲಿ ಎರಡು ಕುಟುಂಬಗಳಿಂದಲೂ ಹಣದ ಅವಶ್ಯಕತೆ ಇರುತ್ತದೆ. ಮದುವೆಯಾಗುವ ಹುಡುಗ ಹುಡುಗಿಯ ಮನೆಯ ಕಡೆಯಿಂದ ತಮ್ಮ ನಿರೀಕ್ಷೆಯಂತೆ ಇವರಿಗೆ ಮದುವೆ ಮಾಡಿಕೊಳ್ಳಲು ಸಾಧ್ಯವೇ ಎಂಬ ಬಗ್ಗೆ ಕೂಡ ಆಲೋಚಿಸುತ್ತಾನೆ. ಸಮಸ್ಯೆಗಳಲ್ಲಿ ಹೇಗೆ ತಾನು ಮದುವೆಯಾಗುವ ಹುಡುಗಿ ತಮ್ಮ ಜೀವನದಲ್ಲಿ ಮುಂದೆ ಎಂದಾದರೂ ಸಮಸ್ಯೆ ಬಂದಾಗ ಅದಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡುತ್ತಾಳೆ ಅಥವಾ ನೀಡಬಹುದು ಎಂಬುದರ ಬಗ್ಗೆ ಕೂಡ ಒಂದು ಮುಂದಾಲೋಚನೆಯನ್ನು ಹುಡುಗ ಮಾಡುತ್ತಾನೆ. ಏಕೆಂದರೆ ಕಷ್ಟಕರ ಸಂದರ್ಭದಲ್ಲಿ ಜೊತೆ ನಿಂತು ಎದುರಿಸುವಂತಹ ದಿಟ್ಟ ಮಹಿಳೆ ಹುಡುಗನ ಅವಶ್ಯಕತೆ ಆಗಿರುತ್ತದೆ. ಮಕ್ಕಳ ಬಗ್ಗೆ. ಆರ್ಥಿಕ ಸ್ಥಿತಿ ಚೆನ್ನಾಗಿರುವ ಗಂಡ ಹೆಂಡತಿ ಸಾಮಾನ್ಯವಾಗಿ ಮಕ್ಕಳ ಬಗ್ಗೆ ಆಲೋಚನೆ ಮಾಡುತ್ತಾರೆ. ಮದುವೆಯಾಗುವ ಹುಡುಗ ಮತ್ತು ಹುಡುಗಿ ಈ ಬಗ್ಗೆ ಕುಳಿತು ಮೊದಲೇ ನಿರ್ಧಾರ ಮಾಡುತ್ತಾರೆ. ಒಂದು ವೇಳೆ ಸದ್ಯದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಆಲೋಚನೆ ಮಾಡುವ ಮನಸ್ಸು ಮಾಡುತ್ತಾರೆ. ಸ್ವತಂತ್ರವಾಗಿ ಬದುಕುವ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಮದುವೆಯಾಗುವ ಹುಡುಗ ಹುಡುಗಿ ಬೇರೆಯ ಮನೆಯಲ್ಲಿ ತಮ್ಮದೇ ಆದ ಸಾಂಸಾರಿಕ ಜೀವನದಲ್ಲಿ ತೊಡಗುತ್ತಾರೆ. ಇದರ ಬಗ್ಗೆ ಮದುವೆಗೆ ಮುಂಚೆಯೇ ಹುಡುಗ ಹುಡುಗಿಯಲ್ಲಿ ಕೇಳಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತಾನೆ. ಏಕೆಂದರೆ ಕುಟುಂಬದ ಜೊತೆ ಬದುಕಿದರೆ ಎಲ್ಲ ಸವಲತ್ತುಗಳು ಮನೆಯಲ್ಲಿ ಇರುತ್ತವೆ. ಆದರೆ ಬೇರೆ ಮನೆಯೆಂದು ಬಂದಾಗ ಹೊಸದಾಗಿ ಎಲ್ಲವನ್ನು ಖರೀದಿ ಮಾಡುವ ಅವಶ್ಯಕತೆ ಇರುತ್ತದೆ. ಜೀವನ ಶೈಲಿಯ ಹೊಂದಾಣಿಕೆಯ ಬಗ್ಗೆ. ಮದುವೆಯಾಗುವ ಹುಡುಗ ತನ್ನ ಜೀವನ ಶೈಲಿ ತನ್ನ ಹುಡುಗಿ ಹೊಂದಿಕೊಳ್ಳುವ ಬಗ್ಗೆ ಆಲೋಚನೆ ಮಾಡುತ್ತಾನೆ. ಏಕೆಂದರೆ ಇಬ್ಬರೂ ಸಹ ಬೇರೆಯ ಬೇರೆ ಮೂಲಗಳಿಂದ ಬಂದಿರುವುದರಿಂದ ಇದು ಬಹಳ ಮುಖ್ಯವಾದ ವಿಚಾರವಾಗುತ್ತದೆ. ಇಬ್ಬರೂ ಕೌಟುಂಬಿಕ ಹಣಕಾಸಿನ ಸ್ಥಿತಿ ಬೇರೆ ಬೇರೆಯಾಗಿದ್ದರೆ ಇದು ಸ್ವಲ್ಪ ಕಷ್ಟದ ಹೊಂದಾಣಿಕೆಯಾಗುತ್ತದೆ. ಹಾಗಾಗಿ ಹುಡುಗ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡಬಹುದು. ತಮ್ಮ ಆಗುಹೋಗುಗಳು. ಮದುವೆಯಲ್ಲಿ ಜೊತೆಗೂಡುವ ಮುಂಚೆ ತಮ್ಮ ವೈಯಕ್ತಿಕ ಗುರಿಗಳನ್ನು ಹುಡುಗ ಆಗಲಿ ಅಥವಾ ಹುಡುಗಿಯಾಗಲಿ ಪರಸ್ಪರ ಚರ್ಚಿಸಲು ಮುಂದಾಗುತ್ತಾರೆ. ಏಕೆಂದರೆ ಕೆಲವರಿಗೆ ಮದುವೆಯಾದ ನಂತರದಲ್ಲಿ ಓದುವ ಅಥವಾ ಕೆಲಸಕ್ಕೆ ಹೋಗುವ ಅವಶ್ಯಕತೆ ಇರುತ್ತದೆ. ಈ ಗುರಿಯನ್ನು ಸಾಧಿಸಲು ನೆರವಾಗಬೇಕು ಎಂಬ ಬೇಡಿಕೆ ಇರುವುದು ಉಂಟು.